ಅಧ್ಯಕ್ಷರು ಬಸವ ಕೇಂದ್ರ ಮಂಡ್ಯ, ಸಮಡಗಿರಿ ಬೀದಿಯ ಬೇಡಕಮ್ಮ ಲಿಂಗ ಸಮಾಜ ಸಮಾಜ ಸಮಾಜದವರಿಗೆ ಶರಣಾರ್ಥಿಗಳು. ನಾವು ಬೆಟ್ಟದ ತಮಡಿಗೆ ಬೀದಿ ಬಂದೀವಿ.
ಮಹದೇಶ್ವರ ಬೆಟ್ಟದ
ಹಾಗೂ ಮಲೆ ಮಹದೇಶ್ವರ, ಬಸವೇಶ್ವರ, ಸಿದ್ಧಲಿಂಗೇಶ್ವರ ಎಲ್ಲ ಬಸವಾದಿ ಶರಣರು ಹಾಗೂ ಮಹದೇಶ್ವರರು ಕಲ್ಯಾಣದಿಂದ ಬಂದು ಅಲ್ಲಿಂದ ಸುದ್ದಿಯಾಗಿ ಲಿಂಗದೀಕ್ಷೆ ಪಡ್ಕೊಂಡು ಹಾಗೂ ಶ್ರೀಶೈಲ ಮಾರ್ಗವಾಗಿ ಈ ಬಾಗಿಗೆ ಬಂದರು. ಯಾಕೆಂತ ಇಲ್ಲಿ ಭಾಳ ಮುಗ್ಧ ಜನ ಇದ್ದರು, ಭಾಳ ಕೆಳವರ್ಗ ಇದ್ದರು. ಅವರಿಗೆಲ್ಲ ಒಂದು ಲಿಂಗದೀಕ್ಷೆ ಕೊಟ್ಟರು. ಈ ಮಹದೇಶ್ವರ ಒಂದು ಒಂದು ಸಪೋರ್ಟ್ಗೆ ಬೇಡ ಕಂಪ್ನಿಯವರೇ, ಅವರೇ ಮೈನ್. ಅವ್ರು ಇಲ್ಲ ಇವತ್ತು ಬೆಟ್ಟ ಏನು ಏನಿಲ್ಲ. ಫಸ್ಟೇ ಬೇಡ ಕಂಪ್ನಿಯವರಿಗೆ ಇಷ್ಟಲಿಂಗ ಕೊಟ್ಟರು. ಜಗದಗಲ ಮುಗಿ ಹಗಲ ಮಿಗಿ ಹಗಲ ನಿಮ್ಮಗಲ ಪಾತ ತತ್ತ ನಿಮ್ಮ ಶ್ರೀ ಶರಣ ಬ್ರಹ್ಮ ಬ್ರಹ್ಮಾಣಿ ತತ್ತ ನಿಮ್ಮ ಶ್ರೀಮುಕುಟ ಅಪ್ತಮನೆ ಅಗೊಮ್ಮೆ ಅಗೋಚರ ಅಪ್ಪತೆ ಮಲ್ಲಿಂಗವೇ ಕೂಡಲ ಸಂಗ ಎನ್ನ ಕನಕ ಬಸವಕಾದಿರಯ್ಯ. ಹೆಣ್ಣು ಮಕ್ಕಳು ಬಸವಣ್ಣ ನೆನ್ಸ್ಕೋಬೇಕು. ಏನಮ್ಮ, ಫಸ್ಟು ಕಲ್ಯಾಣದಲ್ಲಿ ಬಸವಣ್ಣ ಹೆಣ್ಣು ಮಕ್ಕಳಿಗೆ ಕೊಟ್ಟರು. ಗಂಗಾಂಬಿಕಾ ಬಸವಣ್ಣ ಬಸವಣ್ಣ ಶ್ರೀಮತಿಯವರು, ನೀಲಾಂಬಿಕಾ, ಅಕ್ಕ ಮಹಾದೇವಿ ಅಂತ ಮಹಾಶರಣರು ಅಲ್ಲಿ ಬಂದು ಕಲ್ಯಾಣಿಯಲ್ಲಿ ಉತ್ತಡಿಯಲ್ಲಿ ಶಿವಮೊಗ್ಗ ಅಲ್ಲಿ ಶ್ರೀಶ ಭಕ್ತ ಅವರು ಬಯಲಾದರು. ಅಲ್ಲಮ ಪ್ರಭುಗಳು ಅಲ್ಲಮಪ್ರಭು ಅಲ್ಲೇ ಬಂದು ಇಲ್ಲಿ ಯಾರೋ ಸುಳ್ಳು ಕೊತ್ತಲ್ಲಿ ಅಲ್ಲಮಪ್ರಭು ಅಂದಿಲ್ಲ, ಅದು ಮಹಾ ಸುಳ್ಳು. ಅದು ಸುತ್ತು ಅವರು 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 ಸುತ್ತಿಯಾಗಿ ಬಂದಿರೋ ಇಲ್ಲಿ ಕಲ್ಯಾಣ ಪಟ್ಟಣದಿಂದ ಅವೆಲ್ಲ ಸುಳ್ಳು. ಶ್ರಾವಣನ ಕೊಂದಿಲ್ಲ, ಮಹದೇಶ್ವರ ಎಲ್ಲ ಶಾಂತಿ ಪುರುಷರು, ಅದು ನಂಬೇಡಿ. ಅವರು ಶ್ರಾವಣ ಸಮರ ಮಾಡಿಲ್ಲ, ಅವರು ಸುಳ್ಳು ಅದು. ಮಹದೇಶ್ವರರು ಶಾಂತಿ ಪುರುಷರು, ಶಿವಶರಣರು, ಕೊಲೆ ಮಾಡೋದಲ್ಲ. ಒಬ್ಬರಿಗೆ ಮನಸ್ಸನ್ನ ಪರಿವರ್ತನೆ ಮಾಡಿದ ಮಹಾಗುರು ಅವರು ಶಿವಯೋಗಿ ಮಹದೇಶ್ವರ. ನಮಗೆ ನಾವು ಈಗ ದೇವಸ್ಥಾನ ಅದಲ್ಲ, ನಮ್ಮದು ಶಿವಯೋಗಿ ಗದ್ಗೆ ಮೂರ್ತಿ ಅದು, ಅದು ದೇವಸ್ಥಾನ ಅದು. ಅಲ್ಲಿ ನಿಜವಾದ ಗದ್ಗೆ ಅದು, ಮಹದೇಶ್ವರ ಗದ್ಗೆ ಅದು. ಅದು ಅದು ನಮ್ಮ ದೇವಸ್ಥಾನ, ನಮ್ಮ ಲಿಂಗಮೂರ್ತಿಗೆ ಅದು ಗದ್ದಿಗೆ ಬಾಯಿ ದೇವಸ್ಥಾನ. ನಾವು ಗದ್ದಿಗೆ ಮೂರ್ತಿ, ಶಿವಯೋಗಿ ಗದ್ದಿಗೆ ಮೂರ್ತಿ ಏನು ಹೇಳಿ ಶಿವಯೋಗಿ ಗದ್ದಿಗೆ ಮೂರ್ತಿ ಅನ್ನೋ ಗೊತ್ತಾಯ್ತಾ? ಶಿವಯೋಗಿ ಮಹದೇಶ್ವರ ಅನ್ಬೇಕು. ಮಹಾದೇಶ್ವರ ಅವರಿಗೆ ಶರಣಾರ್ಥಿಗಳು. ಹಾಗೂ ನೀವೆಲ್ಲ ದಿನನಿತ್ಯ ಲಿಂಗ ಪೂಜೆ ಮಾಡಿ. ಲಿಂಗ ಯಾಕೆ ಪೂಜೆ ಮಾಡ್ತಾ? ಲಿಂಗ ಪೂಜೆ ಮಾಡಿದಷ್ಟು ನಿಮಗೆ ಆಯುಷು ಆರೋಗ್ಯ. ಒಂದು ಬಟ್ಟೆ ಇಟ್ಟರೆ ಒಂದು ಗಡಿಯಾರ ಅಲ್ಲಿ ಒಳಗೆ ನೀವು ಹೋಗಿ ಹೋಗಿ ಆ ರೀತಿ ಪೂಜೆ ಮಾಡಿ, ನಿಮ್ಗೆ ಆರೋಗ್ಯ ಆಯುಷು ಕಡಿಮೆ ಆಗ್ತದೆ. ಅದನ್ನೆಲ್ಲ ತಿಳಿಸಿ ನಿಮಗೆಲ್ಲ ನಿಮಗೂ ಎಲ್ಲ ಈ ತಮಿಳು ಗ್ರಾಮಸ್ಥರಿಗೂ ಎಲ್ಲ ಸಮಾಜಕ್ಕೂ ಬೇಡ ತಮ್ಮ ಸಮಾಜಕ್ಕೂ ಹೆಣ್ಣು ಮಕ್ಕಳಿಗೂ ಎಲ್ಲರಿಗೂ.
ಆರೋಗ್ಯ ಆಯುಷ್ಯ ಕೊಡಲಿ ನಿಮ್ಗೆಲ್ಲ ಬಸವಣ್ಣರ ಮಾ ಭಕ್ತಿ ಬರಲಿ ಎಂದು ನಮ್ಮ ಅಣ್ಣೆಯವರು ರಾಜ್ಯ ಸದಸ್ಯರು, ಅಣ್ಣೆಯವರು ನಮಗೆ ರಾಜ್ಯ ಸದಸ್ಯ, ಅವ್ರಿಗೂ ಸಹ ನಾವು ಭಕ್ತಿ ಶರಣ ಶರಣಾರ್ಥಿಗಳು ಸೇವೆ ಹಾಗೂ ಪ್ರತಿ ವರ್ಷ ಬರ್ತೀನಿ, ನಿಮಗೆಲ್ಲ ಸಹ ಪ್ರತಿ ವರ್ಷ ಬರ್ತಿದ್ದೀನಿ. ಮುಂದಿನ ವರ್ಷ ಇನ್ನೂ ಒಳ್ಳೆ ಕಾರ್ಯಕ್ರಮ ಮಾಡಿಸ್ಕೊಡಿ, ಒಳ್ಳೇದು ನಿಮಗೆ. ನಾನು ಇನ್ನು ನಾನು ಮುಂದಿನ ವರ್ಷ ಬರ್ತೀನಿ ನಮಸ್ಕಾರ. ಎಲ್ಲ ಬಸವಣ್ಣ ಇಲ್ಲ ಆಶೀರ್ವಾದ. ನೀವು ಮಕ್ಕಳಿಗೆಲ್ಲ ವಿಭೂತಿ ಹಾಕಿ ಲಿಂಗ ಕೊಡಿ. ಹಾಗೂ ನಿಮಗೆ ಲಿಂಗ ಬೇಕಾದ್ರೆ ನಾವು ಫ್ರೀ ಕಾಣಿಕೆ ಕೊಡ್ತೀವಿ, ಫ್ರೀ ಕಾಣಿಕೆ ಕೊಡ್ತೀವಿ. ಇಲ್ಲೇ ಇಲ್ಲಿ ಇಲ್ಲಿ ಮಾತ್ರ ಪೂಜೆ ಅಲ್ಬೇಡಿ, ಅಲ್ಲಿ ಗದ್ದ ಇರ್ತದೆ. ಇಲ್ಲಿ ಒಬ್ಬ ಕರ್ಕೊಂಡ್ಬಂದೀವಿ. ಸಹಜ ಶಿವಯೋಗ, ಸಹಜ ಶಿವಯೋಗ ಅಂದ್ರೇನು, ಲಿಂಗ ಪೂಜೆ ಏನು, ಗುರು ಅಂದ್ರೇನು, ಶಿವಾಚಾರ, ಗಣಾಚಾರ, ಭಕ್ತಾಚಾರ, ಅಷ್ಟವರ್ಣಗಳು, ಗುರು, ಲಿಂಗ, ಜಂಗಮ, ವಿಭೂತಿ. ಅದಕ್ಕೆ ಏನು ಗೊತ್ತು, ಏನು ಗೊತ್ತೇ ನಿಮಗೆ? ಯಾರು ಗೊತ್ತಿಲ್ಲ ಅದು ನಾವು ಹೇಳ್ಕೊಡ್ತೀವಿ. ನಿಮ್ಗೆಲ್ಲ ಫ್ರೀ ಲಿಂಗ ಕೊಡ್ತೀವಿ, ಫ್ರೀ ಕೊಡಿ, ಅದು ಮಾತ್ರ ಬರ್ತೀವಿ. ಮಾಡಿ ಮಾಡಿ ಶ್ರವಣ ಬರೋ ಶ್ರವಣ ಗಣಾತಿಗಳು.